ಎಲ್ರಿಗೂ ನಮಸ್ಕಾರ, welcome back to my channel. Anjaneya Swami ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ನಾಳೆ ದಿನ ತುಂಬಾ ಒಳ್ಳೆಯ ದಿನ, ಯಾಕಂದರೆ ನಾಳೆ ಹನುಮನ ಜಯಂತಿ ಇರೋದ್ರಿಂದ, ನಾಳೆ ಅದರಲ್ಲೂ ಶನಿವಾರ ಹುಣ್ಣಿಮೆ ದಿನ ಹನುಮನ ಜಯಂತಿ ಇರೋದ್ರಿಂದ ತುಂಬಾ ಒಳ್ಳೆಯ ದಿನ. ಹಾಗಾಗಿ ನಿಮ್ಮ ಏನೇ ಕಷ್ಟ ಇದ್ದರೂ ಕೂಡ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಒಂದು ದೀಪವನ್ನು ಹಚ್ಚಿ ಆಂಜನೇಯ ಸ್ವಾಮಿ ಮುಂದೆ ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡ್ರೆ ಸಾಕು, ಆಂಜನೇಯ ಸ್ವಾಮಿ ನಿಮ್ಮ ಎಲ್ಲ ಕಷ್ಟಗಳನ್ನು ಕೂಡ ದೂರ ಮಾಡ್ತಾರೆ. ಇವತ್ತಿನ ವಿಡಿಯೋದೊಳಗೆ ನಾನು ನಿಮಗೆ ತುಂಬಾ ಸಾಲ ಮಾಡ್ಕೊಂಡಿರ್ತೀರ, ಆ ಸಾಲವನ್ನು ತೀರಿಸೋದಕ್ಕೆ ಆಗ್ತಾ ಇರೋದಿಲ್ಲ, ಅದರಿಂದ ತುಂಬಾ ನೋವು ಅನುಭವಿಸ್ತಾ ಇರ್ತೀರ. ಆ ಅದಕ್ಕಾಗಿ ಇವತ್ತಿನ ಒಂದು ವಿಡಿಯೋದೊಳಗೆ ಅದರ ಪರಿಹಾರವನ್ನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ದಿನ ತುಂಬಾ ಒಳ್ಳೆಯ ದಿನ ಆಗಿರೋದ್ರಿಂದ ಈ ಒಂದು ಚಿಕ್ಕ ಕೆಲಸವನ್ನು ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನಿಮಗೆ ಆದಷ್ಟು ಬೇಗ ಸಾಲ ಅನ್ನೋದು ತೀರಿ ಹೋಗುತ್ತೆ. ಹಾಗೆ ನೀವು ನೆಮ್ಮದಿಯಿಂದ ಜೀವನವನ್ನು ಮಾಡ್ಬೋದು. ನೀವು ಎಷ್ಟೇ ದುಡಿದ್ರೂ ಕೂಡ ಬರೀ ಸಾಲ ತೀರ್ಸೋದಕ್ಕೆ ಆಗ್ತಾ ಇದೆ, ನಮಗೆ ಸಾಲ ಅನ್ನೋದು ಹೋಗ್ತಾನೇ ಇಲ್ಲ, ನಮಗೆ ತುಂಬಾ ಕಷ್ಟ ಆಗ್ತಾ ಇದೆ ಅನ್ನೋರು ನಾ ಹೇಳುವಂಥ ಕೆಲಸವನ್ನು ನೀವು ನಾಳೆ ದಿನ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗೇ ಆಗುತ್ತೆ. ನಾಳೆ ಹನುಮನ ಜಯಂತಿ, ಅದರಲ್ಲೂ ಶನಿವಾರ ಹುಣ್ಣಿಮೆ ದಿನ ಬಂದಿರೋದ್ರಿಂದ ತುಂಬಾ ಒಳ್ಳೆಯ ದಿನ ಆಗಿರೋದ್ರಿಂದ ಈ ಒಂದು ಕೆಲಸನ ನಾಳೆನೇ ಆರಂಭ ನಾಳೆನೇ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಏನು ಮಾಡಬೇಕು ಅಂದರೆ ನೀವು ವೀಳ್ಯದೆಲೆಯಿಂದ ಈ ಒಂದು ಚಿಕ್ಕ ಕೆಲಸನ ಮಾಡಬೇಕಾಗುತ್ತೆ. ವೀಳ್ಯದೆಲೆಯನ್ನು ತೆಗೆದುಕೊಂಡು ನೀವು ಹನ್ನೊಂದು ವೀಳ್ಯದೆಲೆಯನ್ನು ತಗೊಂಡು ಅದ್ರ ಮೇಲೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಬರಿಬೇಕಾಗತ್ತೆ. ನಿಮ್ಮ ಕಡೆ ಸಿಂಧೂರ ಇದ್ದರೆ ಸಿಂಧೂರದಿಂದಾದರೂ ಬರೀರಿ, ಇಲ್ಲ ಸಿಂಧೂರ ಇಲ್ಲ ನಮ್ಮ ಕಡೆ ಅಂದರೆ ನೀವು ಕುಂಕುಮದಿಂದಾದರೂ ನೀವು ಆ ಒಂದು ಇದು ರಾಮನ ಹೆಸರನ್ನು ನೀವು ಬರಿಬೇಕಾಗತ್ತೆ. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ನೀವು ರಾಮನ ಹೆಸರನ್ನು ಬರೆದು ಆಂಜನೇಯ ಸ್ವಾಮಿಯ ಗುಡಿಗೆ ಹೋಗಿ ಆಂಜನೇಯ ಸ್ವಾಮಿಗೆ ಈ ಒಂದು ಹಾರವನ್ನು ಅರ್ಪಣೆ ಮಾಡಬೇಕು. ಅದರ ಜೊತೆ ನೀವು ಈ ಒಂದು ವಸ್ತುವನ್ನು ಇಟ್ಟು ಬರಬೇಕಾಗತ್ತೆ. ನೀವು ಆಂಜನೇಯ ಸ್ವಾಮಿಯ ಗುಡಿಗೆ ಹೋಗಿ ಹನ್ನೊಂದು ಎಲೆ ಜೈ ಶ್ರೀರಾಮ್ ಅಂತ ಎಲೆಗಳ ಮೇಲೆ ಬರೆದು ಹನ್ನೊಂದು ಎಲೆಯನ್ನು ಹಾರದ ಮುಖಾಂತರ ಹಾರದ ಗತೆ ಮಾಡಿ ಅದನ್ನು ಆಂಜನೇಯ ಸ್ವಾಮಿಗೆ ಅರ್ಪಣೆ ಮಾಡಬೇಕು. ಆ ನಂತರ ಐದು ಎಲೆಗಳನ್ನು ತೆಗೆದುಕೊಂಡು ಅದಕ್ಕೆ ಐದು ಲವಂಗಗಳನ್ನು ಇಟ್ಕೋಬೇಕಾಗತ್ತೆ. ಐದು ಲವಂಗ ಐದು ಎಲೆಗಳನ್ನು ಇಟ್ಟು ಆಂಜನೇಯ ಸ್ವಾಮಿಯ ಮುಂದೆ ನೀವು ಅರ್ಪಣೆ ಮಾಡಿ, ನನಗೆ ತುಂಬ ಸಾಲ ಇದೆ ತಂದೆ, ಈ ಸಾಲದಿಂದ ನಮ್ಮನ್ನು ಮುಕ್ತರನ್ನಾಗಿ ಮಾಡಿ, ನಮಗೆ ತುಂಬ ತೊಂದರೆ ಆಗ್ತಾ ಇದೆ, ಇದರಿಂದ ನಮಗೆ ಮುಕ್ತಿ ಕೊಡಿ ತಂದೆ, ನಮಗೆ ಕ ಜೀವನ ಮಾಡೋದಕ್ಕೂ ತುಂಬ ಕಷ್ಟ ಆಗ್ತಾ ಇದೆ, ಎಷ್ಟೇ ದುಡಿದ್ರೂ ಕೂಡ ನಮಗೆ ಸಾಲ ಅನ್ನೋದೇ ತೀರ್ತಾ ಇಲ್ಲ, ಅದಕ್ಕಾಗಿ ನಿಮ್ಮ ಮೊರೆ ಹೊರಿ ಹೋಗಿದ್ದೇವೆ, ದಯವಿಟ್ಟು ನಮಗೆ ಸಹಾಯ ಮಾಡಿ, ಏನೇ ಕಷ್ಟ ಏನೇ ತೊ ಇದಾದರೂ ನಮಗೆ ಸಾಲ ಅನ್ನೋದು ತೀರ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ, ಎಷ್ಟೇ ದುಡಿದ್ರೂ ಸಾಲ ತೀರ್ತಾ ಇಲ್ಲ ನಮಗೆ ಈ ಒಂದು ಅಂತ ಹೇಳಿ ನೀವು ಈ ಒಂದು ಕೆಲಸವನ್ನು ಮಾಡಿ ಬಂದರೆ ಸಾಕು, ಆಂಜನೇಯ ಸ್ವಾಮಿ ನಿಮ್ಮ ಎಲ್ಲ ಕಷ್ಟಗಳನ್ನು ಕೂಡ ಅದನ್ನು ಹೋಗಿಸಿ ನಿಮಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ಸಂಪತ್ತನ್ನು ಕೊಟ್ಟು ಕಾಪಾಡ್ತಾರೆ. ದೇವರನ್ನು ನಂಬಿದರೆ ದೇವರು ಯಾವತ್ತೂ ನಮ್ಮನ್ನು ಕೈ ಬಿಡೋದಿಲ್ಲ. ಸ್ವಲ್ಪ ಲೇಟ್ ಆದರೂ ದೇವರು ಅದಕ್ಕೆ ತಕ್ಕಂಥ ವರಗಳನ್ನು ನಮಗೆ ಕೊಟ್ಟೇ ಕೊಡ್ತಾರೆ. ನೀವು ದೇವರ ಒಂದು ಸ ಮೊರೆಯನ್ನು ಹೋದರೆ ಸಾಕು, ನೀವು ಏನು ಅಂದ್ಕೊಂಡಿರ್ತೀರ ನೋಡಿ, ಆ ಕೆಲಸ ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ನಾಳೆ ದಿನ ತುಂಬಾ ಒಳ್ಳೆಯ ದಿನ ಇರೋದ್ರಿಂದ ನೀವು ನಾಳೆ ದಿನ ಹೋಗಿ ಆ ಆಂಜನೇಯ ಸ್ವಾಮಿಗೆ ಹನ್ನೊಂದು ವೀಳ್ಯದೆಲೆಯಿಂದ ಹಾರವನ್ನು ಮಾಡಿ ಐದು ಎಲೆಗಳನ್ನು ತಗೊಂಡು ಐದು ಲವಂಗಗಳನ್ನು ತಗೊಂಡು ಹೋಗಿ ಆಂಜನೇಯ ಸ್ವಾಮಿಗೆ ದೀಪವನ್ನು ಹಚ್ಚಿ ಆ ಹಾರವನ್ನು ಆಂಜನೇಯ ಸ್ವಾಮಿಗೆ ಒಂದು ಮೂರ್ತಿಗೆ ಹಾಕಿ ಆ ಎಲೆಗಳನ್ನು ಆಂಜನೇಯ ಸ್ವಾಮಿ ಮುಂದೆ ಇಟ್ಟು, ನಮಗೆ ತುಂಬ ಸಾಲ ಇದೆ ತಂದೆ, ಈ ಸಾಲದಿಂದ ಮುಕ್ತರನ್ನಾಗಿ ಮಾಡಿ ಅಂತ ಕೇಳಿಕೊಂಡು ಬನ್ನಿ. ಅಷ್ಟೇ, ಆ ಆಂಜನೇಯ ಸ್ವಾಮಿ ಮಿಕ್ಕಿದ್ದನ್ನೆಲ್ಲ ಆಂಜನೇಯ ಸ್ವಾಮಿ ನೋಡ್ಕೊತಾರೆ. ಈ ಒಂದು ಕೆಲಸವನ್ನು ಮಾಡಿ ಬಂದಿದ್ದೇ ಆದರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗೇ ಆಗುತ್ತೆ. ಈ ಮತ್ತು ಏನಾದರೂ ನಿಮಗೆ ಸಮ ತೊಂದರೆ ಇದ್ದರೆ, ಸಮಸ್ಯೆ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾನು ಇದರ ಯಾವುದಾದ್ರೂ ಮಂತ್ರದ ಸಹಾಯದಿಂದ ಅದಕ್ಕೇನಾದರೂ ಒಂದು ದಾರಿ ಇದ್ದರೆ ಅದನ್ನು ನಿಮಗೆ ಶೇರ್ ಮಾಡ್ಕೊತೀನಿ. ಎಲ್ಲರಿಗೂ ನಮಸ್ಕಾರ.